ಡಯಾಬಿಟೀಸ್ ಇದ್ದವರಿಗೆ ಈ ಏನು ಗ್ಲುಕೋಸ್ ಲೆವೆಲ್ ಅನ್ನ, ಬ್ಲಡ್ ಗ್ಲುಕೋಸ್ ಲೆವೆಲ್ ಅನ್ನ ರೈಸ್ ಮಾಡಲ್ಲ.
ಹಾಂ,
ಇದು ಸ್ಪೆಷಾಲಿಟಿ ಆಫ್ the ಮಾಡೋದೇ ಇಲ್ಲ.
rice ಮಾಡೋದಿಲ್ಲ.
ನಿಮ್ಗೆ ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡಿ ಆಗೋದಿಲ್ಲ.
ಈಗ ನಾವು ಟೀ ಕಾಫಿಗೆಲ್ಲ ಯೂಸ್ ಮಾಡ್ಬೋದು ಇದನ್ನ?
ಯೂಸ್ ಮಾಡ್ಬೋದು ಇದನ್ನು, ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು.
ಹಾಂ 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 ಹಾಂ. ವೀಕ್ಷಕರೇ ನಮಸ್ಕಾರ. ಈಗ ಸಕ್ಕರೆ ಕಾಯಿಲೆ ಇರೋರು ಸಕ್ಕರೆ ತಿಂದರೆ ಪ್ರಾಬ್ಲಮ್ ಆಗುತ್ತೆ, ಈ ಬೆಲ್ಲ ತಿಂದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಹಂಗಾದ್ರೆ ನನ್ನ ಹತ್ರ ಸುಮಾರು ಜನ ಸಿಗೋರು ಕೇಳ್ತಾರೆ, ನಾವು ಏನು ತಿನ್ನಬೇಕು ಸರ್, ನಾವು ಏನು ತಿಂದರೂ ಪ್ರಾಬ್ಲಮ್ಮೇ. ಸೊ ಮನೆಯಲ್ಲಿ ನೋಡಿದ್ರೆ ಶುಗರ್ಲೆಸ್ ಟೀ ಕೊಡಿ ಅಂತೀವಿ, ಶುಗರ್ಲೆಸ್ಸು ಏನೇನು ಸಿಗುತ್ತೆ ಎಲ್ಲ ಸಕ್ಕರೆ ಲೆಸ್ ಮಾಡಿ ಕೊಡಿ ಅಂತ ನಾವು ಹೇಳ್ತೀವಿ. ನಾನು ಇಲ್ಲಿ ಚಿತ್ರಕೂಟಕ್ಕೆ ಬಂದಿದ್ದೆ, ಡಾಕ್ಟರ್ ರಾಜೇಶ್ ಬಾಯರಿ ಅವ್ರು ಸಿಕ್ಕಿದ್ರು. ಸರ್, ಏನಾದರೂ ಒಂದು ಮೆಥಡ್ ಇದ್ರೆ ಹೇಳಿ, ಎಲ್ರಿಗೂ ಈಗ ಸಕ್ಕರೆ ಬಿಡಿ ಸಕ್ಕರೆ ಬಿಡಿ ಅಂತ ಹೇಳಿ ಸಾಕಾಗ್ಬಿಟ್ಟಿದೆ. ಆಮೇಲೆ ಬಾಯಿ ಚಪಲ ಏನೂ ಮಾಡೋಕ್ಕಾಗಲ್ಲ, ಅಯ್ಯೋ ನಂಗೆ ತಿನ್ನಬೇಕು ಅಂತ ಸುಮಾರು ಜನರಿಗೆ ಅನ್ಸುತ್ತೆ. ಅಂಥವ್ರಿಗೆ ಏನಾದರೂ ಸಕ್ಕರೆಗೆ ಪರ್ಯಾಯವಾಗಿ ಏನಾದರೂ ಇದೆಯಾ, ಅಂದರೆ ಸ್ವೀಟ್ಗೆ ಪರ್ಯಾಯವಾಗಿ ಏನಾದರೂ ತಿನ್ಬೋದು ಅಂದಾಗ ಇದರಿಂದ ಎರಡು ಎಲೆ ಕೊಟ್ಟರು, ಇದನ್ನು ಬಾಯಿಗೆ ಹಾಕೊಳ್ಳಿ ಅಂತ ಹೇಳಿದ್ರು. ಅದಕ್ಕಿಂತ ಮುಂಚೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಯಾಕೆ ಇದು ಬಾಯಿಗೆ ಹಾಕೊಳ್ಳಿ ಅಂತ ಹೇಳಿದ್ರಿ ಡಾಕ್ಟ್ರೆ?
ನೋಡಿ, ಆ ಟೇಸ್ಟ್ ನೋಡಿದ್ರೆ ಚಾಕ್ ಮಿಂಟ್ ಚಾಕ್ಲೇಟ್ ತಿಂದಾಗ ಆಗ್ತಾ ಇಲ್ಲ ಬಾಯ್, ಆ ಫ್ರೆಶ್ನೆಸ್ ನೋಡಿ.
ಸೇಮ್. ಹಾಂ, ಅಪ್ಪ ಹೌದು.
ಹಾಂ, ಇದು ಸ್ಟೀವಿಯಾ ಪ್ಲಾಂಟು, ಇದು ಮಿಂಟು.
ಹ್ಞೂ ಹ್ಞೂ
ಮಿಂಟ್ ಆ ಕಡೆಯಿಂದ ತಗೊಂಡ್ಬಂದಿರೋದು.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಇದು ಹಾಂ ಓಕೆ ಸೂಪರ್.
ಸೊ ಇದು ಮಿಂಟು, ಇದು ಸ್ಟೀವಿಯಾ. ಹೌದು, ಶುಗರಿಂದ thirty three times more sweeter than the sugar ಇದು.
ಇದು ಹಾಂ
ಬಟ್ ಡಯಾಬಿಟೀಸ್ ಇದ್ದವರಿಗೆ ಈ ಏನು ಗ್ಲುಕೋಸ್ ಲೆವೆಲ್ ಅನ್ನ, ಬ್ಲಡ್ ಗ್ಲುಕೋಸ್ ಲೆವೆಲ್ ಅನ್ನ ರೈಸ್ ಮಾಡಲ್ಲ.
ಹಾಂ
ಇದು ಸ್ಪೆಷಾಲಿಟಿ ಅದು.
ರೈಸ್ ಮಾಡೋದಿಲ್ಲ.
ಮಾಡೋದೇ ಇಲ್ಲ. ನಿಮ್ಗೆ ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ.
ಓ ಹೋ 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 ನಿಲ್ಲಿದು.
ನಿಲ್ಲು,
ಇದನ್ನು ಬೇಕಾದ್ರೆ ನಾವು ಟೀಗೆ, ಕಾಫಿಗೆ, ಪಾಯಸಕ್ಕೆ ಏನಕ್ಕೆ ಬೇಕಾದರೂ ಯೂಸ್ ಮಾಡಿ.
ಯಾವ್ದು ಏನಕ್ಕೆ ಬೇಕಾದರೂ ಇದರ ಈ ಲೀಫಿನ ಎಲೆಯನ್ನ, ಎಲೆಯ ಪುಡಿಯನ್ನು ಹಾಕೊಂಡು ನೀವು ಯೂಸ್ ಮಾಡ್ಬೋದು.
ಹ್ಞೂ ಓಕೆ. ಇಲ್ಲಿ ಇದೆಯಲ್ಲ, ಈಗ ನೀವು ನನ್ಗೆ ಕೊಟ್ರಿ ಮನೆಗೆ ತಗೊಂಡೋಗಿ ಸಂದೀಪ್ ಅವರೇ ಅಂತ, ಇದೇ ಪುಡಿ ಅದು ನೋಡಿ, ಇದೇ ಪುಡಿ, ಇದನ್ನು ತಿನ್ಬೋದು ಹಿಂಗೆ.
ಹೌದು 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 ಹಾಂ,
ಈಗ ನೀವು ಹೇಳಿದ್ರಿ ಸಕ್ಕರೆಗಿಂತ thirty three times sweet ಇದು.
thirty three times sweeter. ಹೌದು,
ಸೊ ಇದನ್ನ ಬಳಕೆ ಮಾಡೋದ್ರಿಂದ ನಮಗೆ ಶುಗರ್ ಸ್ಪೈಕೇ ಆಗೋದಿಲ್ಲ. ಈಗ ನಾವು ಟೀ ಕಾಫಿಗೆಲ್ಲ ಯೂಸ್ ಮಾಡ್ಬೋದು ಇದನ್ನ?
ಖಂಡಿತವಾಗಿಯೂ ಆಗೋದಿಲ್ಲ. ಯೂಸ್ ಮಾಡ್ಬೋದು ಇದನ್ನು, ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು.
ಹಾಂ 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 Okay okay okay.
Natural sweetener, ನಾ ಏನು ಆರ್ಟಿಫಿಷಿಯಲ್ ಸ್ವೀಟ್ನರ್ ಅಲ್ಲ.